ಸರ್, ನೀವು ನೀವು ಇವಾಗ ಹೇಳಿದ್ರಿ ಅವ್ರು ಆಚೆ ಬರೋದನ್ನೇ ಕಾಯ್ತಾ ಇದ್ದೀವಿ, ನಿರ್ಮಾಪಕರು, ಪ್ರೊಡ್ಯೂಸರ್ಸ್, ಒಂದು ಚೈನ್ ಲಿಂಕ್ ಇರುತ್ತೆ ಸರ್. ಅದು ಈಗ ದರ್ಶನ್ ಸರ್ ನಂಬ್ಕೊಂಡು ಸಾಕಷ್ಟು ಜನ ಕಲಾವಿದರು ಇರ್ತಾರೆ, ಒಂದು ಹೊತ್ತಿನ ಊಟ ತಿನ್ನೋರು ಕೂಡ ತುಂಬ ಜನ ಇದ್ದಾರೆ. ಸೊ ಅವ್ರಿಗೆಲ್ಲ ಎಷ್ಟು ಎಫೆಕ್ಟ್ ಆಗ್ತಾ ಇದೆ ದರ್ಶನ್ ಅವರು ಜೈಲಲ್ಲಿ ಇರೋದು ಅಂತ?
ಅದೇನಾದ್ರು ಆರ್ಥಿಕ ಪರಿಸ್ಥಿತಿ, C C cinema industry after Kaatera ಕಾನ್ ಕಾಟೇರ ಅಂತ ದೊಡ್ಡ ಹಿಟ್ ಕೊಟ್ಟೆಲ್ಲ ಸಿನಿಮಾ ಇಂಡಸ್ಟ್ರಿ ಒಂದು ರೇಂಜ್ ಹೋಗುತ್ತೆ ಅಂದ್ಕೊಂಡು, ಬಟ್ ಸಿನಿಮಾ ಇಂಡಸ್ಟ್ರಿ ಕೆಳಗೆ ಬರ್ತಾಯಿದೆ. ಏನಾಗ್ತಾಯಿದೆ, ಹೊಸ ಸಿನಿಮಾಗಳು ಪಾಪ ಕಷ್ಟಪಟ್ಟು ದುಡ್ಡು ಹಾಕಿ ಮಾಡ್ತಾಯಿದ್ದಾರೆ, ಜನ ಥಿಯೇಟ್ರಿಗೆ ಬರ್ತಾಯಿಲ್ಲ. ಸಿ ಇವರೆಲ್ಲ ಕ್ರೌಡ್ ಪುಲ್ಲರು, ದರ್ಶನ್ ಅವ್ರಾಗ್ಬೋದು, ಸುದೀಪ್ ಅವ್ರಾಗ್ಬೋದು, ಧ್ರುವ ಸರ್ಜಾ ಆಗ್ಬೋದು, ಸೊ ಯಶ್ ಯಶ್ ಆಗ್ಬೋದು. So these are all crowd pullers. ಅಂದರೆ ಅವ್ರ ಥಿಯೇಟ್ರಿಗೆ ಜನ ಅವ್ರನ್ನ ಸಿನಿಮಾ ಹಾಕಿ ನೋಡೋಕೆ ಬರ್ತಾರೆ. ಸೊ ಇಲ್ಲಿ ಏನಾಗಿದೆ, ಪಾಪ ಈ ನಿನ್ನೆ ಮೊನ್ನೆ ಬಂದವರು ಒಳ್ಳೆ ಕಲಾವಿದರು ಇರ್ತಾರೆ, ಸಿನಿಮಾ ಚೆನ್ನಾಗಿ ಮಾಡಿರ್ತಾರೆ, ಆದರೂ ಜನ ಬಂದು ಒಳ್ಳೆ ಕಂಟೆಂಟ್ ಇರುತ್ತೆ, ಬಟ್ ಆದರೂ ಜನ ಥಿಯೇಟ್ರಿಗೆ ಬಂದು ನೋಡ್ತಾ ಇಲ್ಲ. ಸೊ ಏನಾಗಿದೆ, ಪಾಪ ನಿರ್ಮಾಪಕರು ಈಗ ಕನ್ನಡ ಇಂಡಸ್ಟ್ರಿಯಲ್ಲಿ ಕಮ್ಮಿ ಆಗಿಬಿಟ್ಟಿದ್ದಾರೆ, ಕೆಲಸನೂ ಕಮ್ಮಿ ಆಗಿಬಿಟ್ಟಿದೆ. ಈ ಕಾಟೇರ ಆದ ತಕ್ಷಣ ನಾವು ಕಾಟೇರಲ್ಲಿ ವಿಲನ್ ಮಾಡಿದ್ದೆ ನಾನು, ಮಾರ ಅಂತ ಒಂದು ಪಾತ್ರ. ಸೊ ಅದಾದಮೇಲೆ ಮೂರ್ನಾಲ್ಕು ಸಿನಿಮಾ ದೊಡ್ಡ ದೊಡ್ಡ ಸಿನಿಮಾಗಳು ಡೇಟ್ ತೊಗೊಂಡ್ರು, ಶುರುನೇ ಆಗಲಿಲ್ಲ. ಅಂದರೆ ಇನ್ ಭಯ ಆಗ್ತಾಯಿದೆ ಇಂಡಸ್ಟ್ರಿ ಹೆಂಗಪ್ಪ ದುಡ್ಡು ಹಾಕಿದ್ದು ವಾಪಸ್ ಬರುತ್ತೋ ಇಲ್ವೋ, ಆ ಒಂದು ಭಯದ ವಾತಾವರಣ ಇದೆ. ಬಟ್ ಮೊದಲೇನಿತ್ತು, ಕಣ್ಣು ಮುಚ್ಕೊಂಡು ದುಡ್ಡು ಹಾಕೋರು, ದುಡ್ಡು ಬರೋದು, ಮತ್ತೊಂದು ಹೋಗ್ತಾ ಇರೋದು, ಒಂದು ಒಂದು ರೊಟೇಷನ್ ಆಗ್ತಾಯಿತ್ತು. ಈಗ ಸಿನ್ ದರ್ಶನ್ ಅವ್ರ ಸಿನಿಮಾ ಅಂದರೆ ಎಷ್ಟು ಜನಕ್ಕೆ ಊಟ ಸಿಗುತ್ತೆ ಗೊತ್ತಾ ನಿಮಗೆ, ಎಷ್ಟು ಸಂಸಾರ ನಡೆಯುತ್ತೆ. ನಮ್ಮಂಥ ಕ ಕಲಾವಿದರಾಗ್ಬೋದು, ಟೆಕ್ನಿಷಿಯನ್ಸ್ ಆಗ್ಬೋದು, ಇಂಡಸ್ಟ್ರಿ ಆಗ್ಬೋದು, ಥಿಯೇಟ್ರ್ ಆಗ್ಬೋದು. ಈಗ ಎಷ್ಟೋ ಥಿಯೇಟ್ರ್ಗಳಿಗೆ ಸಿನಿಮಾ ಇಲ್ಲ, ಹಳೆ ಸಿನಿಮಾ ತೊಗೊಂಡು ಹಾಕ್ತಾಯಿದ್ದಾರೆ. ಸೊ ಏನು ರೊಟೇಷನ್ ಆಗ್ತಾಯಿಲ್ಲ. ಸೊ ಏನಾಗಿದೆ, that is a problem. ಇವ್ರದ್ದು ಕಾನೂನಿನ ಪ್ರಕಾರ ಏನಾಗಬೇಕು ಅದು ಏನಾಗುತ್ತೆ ನನಗೆ ಗೊತ್ತಿಲ್ಲ. ಬಟ್ ಅವರು ನಂಬ್ಕೊಂಡು ನಿರ್ಮಾಪಕರಾಗಲಿ, ಕುಟುಂಬಗಳಾಗಲಿ, ಆಮೇಲೆ ಪ್ರಾಣಿಗಳಾಗಲಿ, ಅವರು ನೋಡಿದ್ದೀರ ಅವ್ರ ಫಾರ್ಮ್ ಹೌಸ್, ನಾವೆಲ್ಲ ಅಲ್ಲಿ ಹೋಗ್ತಾ ಇರ್ತೀವಿ. ಸೊ ಈ ಸೊ ಅವ್ರು ನಂಬ್ಕೊಂಡು ಭಾಳ ಕುಟುಂಬಗಳಿದ್ದಾವೆ, ಭಾಳ ಪ್ರಾಣಿಗಳಿದ್ದಾವೆ, ಭಾಳ ಜನ ಇದೆ. ಸೊ ಅದನ್ನೆಲ್ಲ ನೋಡ್ತಾ ಇದ್ದರೆ ಇದು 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 ಸುಳ್ಳಾಗ್ಲಪ್ಪ, ಆಚೆ ಬಂದ್ಬಿಡ್ಲಪ್ಪ ಅಂತ ನಮಗನ್ಸುತ್ತೆ. ಬಟ್ ಅದು ಕಾನೂನು ಬಿಟ್ಟಿದ್ದದು. ಯಾಕಂದರೆ ಆಲ್ರೆಡಿ ಅವರು ಆರೋಪ ಸ್ಥಾನದ ಆರೋಪ ಸ್ಥಾನದಲ್ಲಿದ್ದಾರೆ. ಸೊ ಕೇಸ್ ನಡೀತಾ ಇದೆ, ಜೈಲಲ್ಲಿದ್ದಾರೆ. ಸೊ ಅದೇನು ತನಿಖೆ ಆಗುತ್ತೆ ಅನ್ನೋದು ನಮಗೂ ಗೊತ್ತಿಲ್ಲ, ಕಾದು ನೋಡಬೇಕಷ್ಟೆ.
ಸರ್, ಇನ್ನು ವಿಜಯಲಕ್ಷ್ಮಿ ಅವರ ಒಂದು ವಿಚಾರದಲ್ಲಿ ದರ್ಶನ್ ಅವರು ಜೈಲ್ ಹೋಗಿ ಆಚೆ ಬಂದರು, ಅದಾದಮೇಲೆ ಒಂದಷ್ಟು ಇನ್ಸಿಡೆಂಟ್ಸ್ ಆಯಿತು, ಜೈಲಿಗೆ ಹೋಗ್ತಾರೆ ಮತ್ತೆ ಆಚೆ ಬರ್ತಾರೆ, ಈ ರೀತಿ ಎಲ್ಲ ಆದ ಆದ ನಂತರ ಅವ್ರು ಎಲ್ಲೋ ಒಂದು ಕಡೆ ಎಚ್ಚೆತ್ಕೊಳ್ಳೋಕೆ ಅವಕಾಶ ಸಿಕ್ಕಿತ್ತೇನೋ, ಆದರೂ ಕೂಡ ಈ ವಿಚಾರದಲ್ಲಿ ದುಡುಕಿದ್ರೇನೋ ಅನ್ನುವಂಥದ್ದು.
ನಾನು ನಿಮ್ಗೆ ಅದನ್ನೇ ಹೇಳ್ತಾ ಇರೋದು. ಇದೇ ಹನ್ನೊಂದು ವರ್ಷ ಹಿಂದ್ಗಡೆ ಅವರು ಫ್ಯಾಮ್ಲಿ ಪ್ರಾಬ್ಲಮಿಂದ ಜೈಲ್ಗೆ ಹೋದಾಗ ಸಾರಥಿ ಸಿನಿಮಾ ಹಿಟ್ಟಾಯಿತು ಅಲ್ವಾ? ಯಾರೂ ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳ್ಳಿಲ್ಲ. ಓಕೆ ಓಕೆ ಅದು ಪರ್ಸನಲ್ ಮ್ಯಾಟ್ರ್, ಮತ್ತೊಂದು ಅದು ಫೈನು. ಅದಾದ ಮೇಲೆ ಸಾರಥಿ ಹಿಟ್ಟಾದಮೇಲೆ ಅವ್ರ ಲೈಫೇ ಚೇಂಜ್ ಆಯಿತು.
ಸೊ ಅವಾಗ ಅವರು ಈ ಕೇಸು, ಜೈಲು ಇವೆಲ್ಲ ನೋಡಿದರು. ಎಲ್ಲೋ ಒಂದು ಕಡೆ ಕಾನೂನುಕಿಂತ ದೊಡ್ಡವ್ರು ಯಾರೂ ಇಲ್ಲ ಅಂತ ಅವ್ರಿಗೆ ಅನ್ಸ್ಬೇಕಿತ್ತೇನೋ ಅಂತ ನನಗನ್ಸುತ್ತೆ. ಅಂದರೆ ಇವೆಲ್ಲ ಆ್ಯಕ್ಟಿವಿಟೀಸ್ ಏನು ಸುತ್ತಮುತ್ತ ನಡೀತಲ್ಲ, ಇವರೇ ಬೈದವ್ರಿಗೆ ಏಯ್ ಅದೆಲ್ಲ ಮಾಡ್ಬೇಡ್ರೋ ಅಂತ ಹೇಳಿ ನಮ್ಮ ಹೇಳ್ಬೋದಿತ್ತು. ಅಥವಾ ಅದು ಏನಾಯಿತು, ಏನೋ ಏನೋ ಹೇಳ್ತಾರೆ, ಅಲ್ಲಿಂದ ಕಿಡ್ನ್ಯಾಪ್ ಮಾಡಿದ್ರಂತೆ, ಮತ್ತೊಂದಂತೆ ಹೊಡೆದ್ರಂತೆ. ಬಟ್ ಇದನ್ನೆಲ್ಲ ಫೋಟೋಸೆಲ್ಲ ನೋಡಿದ್ರೆ ಹೊಡೆದಿರೋದು ಬರೆಗಳು ಅವೆಲ್ಲ ಇದ್ದಾವೆ. ಬಟ್ ಯಾರು ಮಾಡಿದ್ದಾರೆ ಅಂತ ದರ್ಶನ ಅಂತೂ ಮಾಡೋಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಅಂಥ ವ್ಯಕ್ತಿನೇ ಅಲ್ಲ. ಸೊ ಅವ್ರನ್ನ ಪ್ಲೀಸಿಂಗ್ ಮಾಡೋಕ್ಕಾಗಲಿ ಅಥವಾ ಮತ್ತೊಂದಾಗಿ ಇನ್ಯಾರೋ ಮಾಡಿದಾರೋ ಏನೋ ಗೊತ್ತಿಲ್ಲ. ಅದೇ ಖುಷಿ ಪಡಿಸ್ಬೇಕಲ್ಲ, ಓ ನಮ್ಮ ಬಾಸ್ ಅಂತ ಹಂಗೆ ಮಾಡಿದ್ರು ಮಾಡಿರಬಹುದೇನೋ ನನ್ನ ಅನಿಸಿಕೆ. I am not sure because I have ನಾನು ದರ್ಶನ ತುಂಬ ಹತ್ರನೇ ನೋಡಿದ್ರಿಂದ ಅವ್ರು ಹಂಗೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಸೊ ಆ ಒಂದು ಇದರಿಂದ ಹೇಳ್ತಾ ಇದ್ದೀನಿ. ಸುತ್ತಮುತ್ತ ಜನಕ್ಕೆ, ಸುತ್ತಮುತ್ತ ಜನ ವೆರಿ ಇಂಪಾರ್ಟೆಂಟ್. ನೀವು ಸುತ್ತಮುತ್ತ ಜನ ಚೆನ್ನಾಗಿತ್ತು ಅಂದರೆ ನೀವು ವಾತಾವರಣ ಚೆನ್ನಾಗಿರುತ್ತೆ, ಎಲ್ಲ ಪಾಸಿಟಿವಿಟಿ ಇರುತ್ತೆ, ಚೆನ್ನಾಗಿ ನಡೀತಾ ಇರುತ್ತೆ. ಅಲ್ಲಿ ಸುತ್ತಮುತ್ತ ಜನ ಸರಿ ಇಲ್ಲ ಅಂದರೆ ಎಲ್ಲ ವಾತಾವರಣನೂ ಮೈನಸ್ ಆಗುತ್ತೆ. ಅದೇ ಇದಾಗಿರೋದು ನನಗನ್ನಿಸ್ತಾ ಇರೋದು.